ಆ ಫ್ರೆಂಡ್ಸ್ ನಮಸ್ತೆ, ನೀವು ನೋಡ್ತಿದ್ದೀರಾ Raa one T V. So ನಮ್ಮ ಎಜು ಏಷ್ಯಾ ನ್ಯೂ ಡೆಲ್ಲಿ ಪಬ್ಲಿಕ್ ಸ್ಕೂಲಿಂದ ಇವತ್ತು ನಮ್ಮ ಮಕ್ಕಳು ಫೈನ್ ಆರ್ಟ್ಸ್ ಕಾಲೇಜಿಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಾ, ಮಕ್ಕಳೆಲ್ಲ ಹತ್ತಾ ಇದ್ದಾರೆ ಬಸ್ಸಲ್ಲಿ. ಸೊ ಕಾಲೇಜಿಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದಾರೆ ನಮ್ಮ ಮಕ್ಕಳು ಇಲ್ಲಿಂದ. ಸೊ ನಾನು ಫಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಇಲ್ಲಿ ಬುಕ್ಕಲ್ಲದೆ ವಿಸಿಟಿಂಗ್ ಎಲ್ಲ ಕೊಡ್ತಾರೆ, ಬೇರೆ ಬೇರೆ ಕರ್ಕೊಂಡು ಹೋಗಿ ಬೇರೆ ಕಡೆ ಹೋಗ್ತೀವಿ ಅಂತ ಹೇಳಿದ್ವಿ. ಸೊ ಇವತ್ತು ನನ್ನ ಕಡೆಯಿಂದ ಮತ್ತೆ ವಿಸಿಟಿಂಗ್ ಹೋಗ್ತಾ ಇದ್ದೀವಿ. ಸೊ ಮಕ್ಕಳು ರೆಡಿ ಇದ್ದಾರೆ ಇಲ್ಲಿ, ಎಲ್ಲರೂ ಬಸ್ಸಲ್ಲಿ ನೋಡ್ತಾ ಇದ್ದೀರಾ. ಸೊ ಹೋಗ್ತಾ ಹೋಗ್ತಾ ಅದರಲ್ಲಿ ಏನಾಗ್ತದೆ ನಿಮ್ಗೆ ಹೇಳ್ತಾ ಇರ್ತೀವಿ, ನೋಡ್ತಾ ಇದ್ದೀವಿ. ಆ ಫ್ರೆಂಡ್ಸ್ ನೋಡ್ತಿದ್ರ, ನಮ್ಮ ಟೀಮ್ ಪೂರ್ತಿ ಹೋಗ್ತಾ ಇದೆ, ಬಸ್ಸಲ್ಲಿ ಇದ್ದೀವಿ. ಸೊ ಈಗ ಬಸ್ ಮೂವ್ ಆಗಿದೆ, ಮಕ್ಕಳು ತುಂಬ ಖುಷಿಯಾಗಿದ್ದಾರೆ. ಸೊ ನಾನು ಹೇಳ್ದಂಗೆ ನಿಮಗೆ ಆವಾಗಲೇ ವಿಸಿಟಿಂಗ್ ಹೋಗ್ತಾ ಇದೀವಿ ಇವತ್ತು ಫೈನ್ ಆರ್ಟ್ಸ್ ಕಾಲೇಜಿಗೆ. ಹೇಗಿರುತ್ತೆ ಅಂತ ನೋಡೋಣ, ಹೇಗಿರ್ತಾರೆ ನಮ್ಮ ಮಕ್ಕಳು, ಹೇಗಿರ್ತಾರೆ ಅಂತ ನನಗೆ ಭಯ ಆಗ್ತಾ ಇದೆ, ಹೆಂಗ್ ಮಾಡೋದು ಅವ್ರಿಗೆ ಅಂತ. ಮ್ಯಾಮ್ ನೋಡ್ತಿದ್ದೀರಾ, ಮ್ಯಾಮ್ ಎಲ್ಲರೂ ಅಟೆಂಡೆನ್ಸ್ ತಗೊಂತಿದ್ದಾರೆ. ಎಲ್ಲ ಬಸ್ಸಲ್ಲಿ ಇದ್ದೀವಿ. ಬಸ್ ಪೂರ ನಮ್ದೇ, ಬಸ್ ಫುಲ್ ಜನ ಇದ್ದೀವಿ. ಆ ಫ್ರೆಂಡ್ಸ್ ಡ್ರೈವರ್ ಸೀಟ್ ಪಕ್ಕನೇ ಇದ್ದಾರೆ ಸೆವೆಂತ್ನವರು. ನೋಡ್ತಿದ್ದಾರೆ ನಮ್ಮ ಮಕ್ಕಳು ಏನೇನೋ ಸಿಂಪಲ್ ಮಾಡ್ತಾರಪ್ಪ ಈ ಕಡೆ ಬರ. ಎಲ್ಲ ಖುಷಿಯಾಗಿದ್ದಾರಪ್ಪ. ಸಾಕಮ್ಮ.
ಆ ಫ್ರೆಂಡ್ಸ್ ನೋಡ್ತಿದ್ರ, ನಮ್ಮ ಫ್ರೆಂಡ್ಸ್ ಓಪನಿಂಗ್ ಇಷ್ಟು ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಕಾಲೇಜಿಗೆ ಹೋದ್ಮೇಲೆ ಇನ್ನು ಹೆಂಗೆ ನೋಡೋಣಂತೆ. ಆ ಫ್ರೆಂಡ್ಸ್, ಈಗ ನಾವು ನಮ್ಮ ಕಾಲೇಜಿಗೆ ಬಂದ್ವಿ. ಸೊ ಎಲ್ಲ ಮಕ್ಳು ಇಳಿತಿದ್ದಾರೆ ಇಲ್ಲಿ ಕಾಲೇಜ್ ಹತ್ರ. ನೋಡ್ತಿದ್ದೀರಾ, ಬಸ್ ಬಂತು, ಸ್ಟಾಪ್ ಆಗಿದೆ. ಸೊ ನಾವು ನಮ್ಮ ಕಾಲೇಜ್ ಹತ್ರ ಇದ್ದೀವಿ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ, ಇದು ನಾನು ಓದಿರೋ ಕಾಲೇಜು. ಸೊ ಈಗ ನಾನು ಓದಿರೋ ಕಾಲೇಜಲ್ಲಿ ನಮ್ಮ ಮಕ್ಕಳಿಗೆ ಎಂಟ್ರಿ ಕೊಡ್ತಿದ್ದಾರೆ. ಫ್ರೆಂಡ್ಸ್, ಈ ಕಾಲೇಜಲ್ಲಿ ನಾನೊಬ್ಬ ಸ್ಟೂಡೆಂಟ್ ಆಗಿದ್ದೆ. ಇವತ್ತು ನನ್ನ ಸ್ಟೂಡೆಂಟ್ಸ್ ಈ ಕಾಲೇಜಿಗೆ ಬಂದಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಿದೆ. ನಾನು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ ಇವತ್ತು. ನನ್ನ ಸ್ಟೂಡೆಂಟ್ ಕೂಡ, ಅಂದರೆ ನಾನು ಡ್ರಾಯಿಂಗ್ ಹೇಳ್ಕೊಡ್ತೀನಿ ಮಕ್ಕಳಿಗೆ, ಈ ಡ್ರಾಯಿಂಗ್ ಕಲ್ತಿರೋ ಕಾಲೇಜು. ಸೊ ಇವಾಗ ಇಲ್ಲಿ ನಮ್ಮ ಸ್ಕೂಲ್ ಮಕ್ಕಳು ಬಂದಿದ್ದಾರೆ, ತುಂಬ ಖುಷಿ ಆಗ್ತಾಯಿದೆ. ಆ ಫ್ರೆಂಡ್ಸ್, ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇದ್ದೆ, ಎರಡು ವಿಡಿಯೋದಲ್ಲಿದ್ದೆ ನಾನು, ಬುಕ್ಕಲ್ಲದೆ ಬೇರೆ ಆ್ಯಕ್ಟಿವಿಟಿಯಲ್ಲಿ ನಮ್ಮ ಸ್ಕೂಲ್ ತುಂಬ ಮುಂದಿದೆ ಅಂತ. ಸೊ ಇವತ್ತು ನಾನು ಕೂಡ ನಮ್ಮ ಮಕ್ಕಳಿಗೆ ಒಂದು ವಿಸಿಟಿಂಗ್ ಕರ್ಕೊಂಬಂದಿದ್ದೀನಿ ಫೈನ್ ಆರ್ಟ್ಸ್ ಕಾಲೇಜಿಗೆ, ದಾವಣಗೆರೆಯಲ್ಲಿರೋ ಫೈನ್ ಆರ್ಟ್ಸ್ ಕಾಲೇಜಿಗೆ. ಇವತ್ತೆಲ್ಲ ಮಕ್ಕಳು ಹಿಂದ್ಗಡೆ ಇದ್ದಾರೆ, ಇವತ್ತು ನೋಡ್ತಿದ್ದೀರಾ ನೀವು. ಸೊ ಇಲ್ಲಿಂದ ಏನೇನು ನೋಡ್ತಾ ಹೋಗ್ತಾರೆ, ಹೆಂಗೆ ಎಂಜಾಯ್ ಮಾಡ್ತಾರೆ ನೀವು ನೋಡ್ತಾ ಹೋಗಿ. ಬೇಗ ಹಂಗೆ ಪಾಸ್ ಆಗ್ತೀರಿ, ಮುಂದಕ್ಕೆ ಹೋಗ್ತಾ ಇರ್ರಿ. ನೋಡ್ರಿ, ರಿಯಲ್ ಇದೆಲ್ಲ ನೋಡ್ರಿ, ಇಲ್ಲಿ ಕಲರ್ ಮಿಕ್ಸಿಂಗ್ ಎಲ್ಲ ನೋಡ್ರಿ. ಕೆಲವು ನಾನು ನೋಟಿಸ್ಬಿಡಲ್ಲ ಹಾಕಿದ್ದೆ ನೋಡಿದ್ರ ನಾನು ವರ್ಕ್ಗಳು ಇವೆಲ್ಲ ಈ ಥರ ವರ್ಕ್ ನೋಡಿದ್ರಲ್ಲ. ನೋಡ್ರಿ, ಮೂವ್ ಆಗ್ರಿ ಮೂವ್ ಆಗ್ರಿ ಮೂವ್ ಆಗ್ರಿ ಮೂವ್ ಆಗ್ರಿ, ಸಾಕಣ.
ಏ ಇನ್ನೊಂದು ವಿಷಯ ಏನ್ ಗೊತ್ತಾ, ಇವರು ನನಗಿಂತ ಸೀನಿಯರ್, ನಾನು ಬರೋಕ್ಕಿಂತ ಮೊದ್ಲೇನೆ ಇಲ್ಲಿದ್ರು. ಬಟ್ ಇವ್ರು ಯಾರಂತ ಗೊತ್ತಿಲ್ಲ, ಏನ್ ಮಾಡ್ತೀರಂತ ಕೇಳಬೇಡಿ. ಬರ್ರಿ ಈ ಕಡೆಗೆ ಎಲ್ಲಾರು ಬರ್ರಿ.
ಗೊತ್ತಾಯ್ತು ಸರ್ ಅವ್ರು ಏನ್ ಮಾಡಕತ್ತಾರ ಅಂತ.
ಏ ಇದು ನೋಡಿದ್ರೆ ನಿಮಗೆ ಏನ್ ಫೀಲ್ ಬರ್ತೈತೆ ನೋಡ್ರಿ ಕಣ.
ಫೀಲ್ ಬರಾಕತ್ತೈತೆ ಸರ್.
ಸ್ನೇಕ್
ಹ್ಞೂ ಸರ್, ಅದೇ ಹೇಳಿದ್ದು.
ಏನಿರ್ಬೋದು ಇದು? ಏನು ಎಲ್ಲಿ ನೀಟಾಗಿ ಅಬ್ಸರ್ವ್ ಮಾಡ್ರಿ.
Mother
ಬರ್ರಿ ಈ ಕಡೆ, ಬರ್ರಿ ಈ ಕಡೆ ಬರ್ರಿ, ಸ್ವಲ್ಪ ದೂರ ಸರ್ಕಳ್ರಿ, ಬಾಯ್ ಬಾಯ್ ಸರ್ಕಳ್ರಿ. ಫ್ರೆಂಡ್ಸ್ ನೋಡ್ತಿದ್ದೀರಾ, ಇಲ್ಲಿ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ತುಂಬಾ ಖುಷಿಯಾಗಿದ್ದಾರೆ, ಎಲ್ಲ ಕಲಾಕೃತಿ ನೋಡ್ತಿದ್ದಾರೆ, ಎಲ್ಲ ಎಂಜಾಯ್ ಇದ್ದಾರೆ, ತುಂಬಾ ಖುಷಿಯಲ್ಲಿದ್ದಾರೆ. ನೋಡಿ ವೇಸ್ಟ್ ನೋಡ್ರಿ, ಎಲ್ಲ ವೇಸ್ಟ್ ಎಲ್ಲ ಹೆಂಗ್ ಮಾಡಿದಾರೆ ನೋಡ್ರಿ. ಬಾಟಲ್ ಎಲ್ಲ ಬಿಸಾಕ್ತೀರಾ, ವೇಸ್ಟ್ ಎಲ್ಲ ಹೆಂಗ್ ಮಾಡಿದಾರೆ ನೋಡಿ ಇಲ್ಲಿ. ನೋಡಿ, ಒಂದೇ ಕಲ್ಲಲ್ಲಿ ಮಾಡಿರೋದು ನೋಡಿ, ಇದೆಲ್ಲ ಒಂದೇ ಕಲ್ಲಲ್ಲಿ ಮಾಡಿರೋದು.
ಬಾದಾಮಿ ಗುಹೆ.
ಹತ್ರ ಹತ್ರ ದೂರ, ಫುಲ್ ದೂರ, ಹಾ ಫುಲ್ ದೂರ ಇರಬೇಕು. ಸರ್ಕಲ್ ಹಾಕಿ ಮಾಡಿ ನೋಡಿ, ತಿರ್ಕೊಳ್ಳಿ, ಹಿಂಗ್ ತಿರುಗಿ ತಿರುಗಿ ನೋಡ್ರಿ. ಸರ್ಕಲ್ ಹಾಕ್ರಮ್ಮ, ನಾನು ಹಂಗೆ ಹೇಳಿಲ್ಲ, ಈಗ ಮೂವ್ ಆಗ್ತಾವ ನೋಡಿ, ನಿಮ್ಗೆ ಅದೆಲ್ಲ ಫುಲ್ ಕಾಣುತ್ತೆ ಅಂದ್ರೆ ನಿಮಗೆ. ಈ ರೀತಿ ಈ ರೀತಿ ಮೂವ್ ಆದ್ರೆ ನೋಡಿ, ಹಾ ಈ ಕಡೆ ನೋಡಿದ್ರಿ ಇವಾಗ. ಸೊ ಹಂಗೆ ನೆಕ್ಸ್ಟ್ ನಿಧಾನ, ದೂರ ದೂರ, ಅದರಿಂದ ದೂರ ಇರಬೇಕು, ಅದರಿಂದ ದೂರ ಬರ್ರಿ, ಅದರಿಂದ ದೂರ, ಯಾವುದು ಮುಟ್ಟಬಾರ್ದು. ಈ ಥರ ಎಲ್ಲ ನೀವು ಮೊದಲು ನೋಡಿದ್ರಾ ಯಾರಾದರೂ? ಎಲ್ಲಾದರೂ ಮೊದಲೆಲ್ಲಾರು ನೋಡಿದ್ರಾ? ಹ್ಯಾಪಿ?
ಆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಮಕ್ಕಳೆಲ್ಲ ತುಂಬ ಖುಷಿಯಾಗಿದ್ದಾರಂತೆ. ಸೊ ಇಲ್ಲಿ ನಾನು ಓದಿದ ಕಾಲೇಜ್ ತುಂಬ ಹೆಮ್ಮೆ ಆಗ್ತಿದೆ, ಎಲ್ಲ ಮಕ್ಕಳು ತುಂಬ ಖುಷಿಯಾಗಿದ್ದಾರೆ. ಫ್ರೆಂಡ್ಸ್, ಆವಾಗಲೇ ಇದ್ದಿದ್ದು ಗರ್ಲ್ಸ್ ಬ್ಯಾಚು, ಈಗಿರೋದು ಜೆಂಟ್ಸ್ ಬ್ಯಾಚು. ಆಲ್ಮೋಸ್ಟ್ ಎಲ್ಲ ಫುಲ್ ಖುಷಿಯಾಗಿದ್ದಾರೆ. ಏ ನಿಮಗೆಲ್ಲ ನೋಡಿ ಖುಷಿ ಆಗ್ತಿದೆಯಲ್ಲಪ್ಪ? ಹಾಯ್. ಭಾಳ ದೂರ ಇರಬೇಕು, ನಿಧಾನಕ್ಕೆ ಹೋಗಿ ನೋಡಿ. ಫ್ರೆಂಡ್ಸ್, ಇದೆಲ್ಲ ಸ್ಕಲ್ಪ್ಚರ್ ವರ್ಕ್ ಅಂತಾರೆ. ಮಣ್ಣಲ್ಲಿ, ಸಿಮೆಂಟಲ್ಲಿ, ಆಮೇಲೆ ಕೋಲಲ್ಲಿ, ಕಟ್ಟಿಗೆಯಲ್ಲಿ. ಸೊ ಟೆರಕೋಟ ಎಲ್ಲ ಇದೆ. ಎಲ್ಲ ನೋಡ್ತಿದ್ದಾರೆ ಮಕ್ಕಳು, ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಏ ಇರ್ಲಿ ಸರ್, ನೀವಿದ್ರೆ ನಾವಿದ್ದಂಗೆನೆ. ಅವ್ರು ನಮ್ಮ ಲೆಕ್ಚರ್ ಗಿರೀಶ್ ಸರ್, ಒಂದು ಕ್ಲಾಪ್ ಹಾಕ್ರ ಗಿರೀಶ್ ಸರ್ಗೆ. ಆ ಫ್ರೆಂಡ್ಸ್, ನೀವು ನೋಡ್ತಿದ್ರ ನಮ್ಮ ಮಕ್ಕಳು ಇವಾಗ ರೆಸ್ಟ್ ಅಲ್ಲಿ ಇದ್ದಾರೆ. ಒಂದ್ ರೌಂಡ್ ಮುಗಿಸಿದಾರೆ ಆಲ್ರೆಡಿ. ಈಗ ಬ್ಯಾಟಿಂಗ್ ಕೂತಿದ್ದಾರೆ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಬ್ಯಾಟಿಂಗ್ ಆದ್ಮೇಲೆ ಪಿಕ್ಚರ್ ಬಾಕಿ ಹೇ. ಬ್ಯಾಟಿಂಗ್ ಆದ್ಮೇಲೆ ಏನಿದೆ?
ಬಾಲಿಂಗ್.
ಏ ಪಿಕ್ಚರ್ ಬಾಕಿ ಹೇ.
ಪಿಕ್ಚರ್ ಬಾಕಿ ಹೈ.
ನೋಡಿ, ನಮ್ಮ ಇವನ ಬಾಹುಬಲಿ ಅಂತ ಕರಿತೀನಿ ಪ್ರೀತಿಯಿಂದ. ಮಾತ್ ಕಮ್ಮಿ, ಊಟ ಬೇಗ ಬೇಗ ಮಾಡಿ. ಎಲ್ಲ ಹೆಂಗ ಅನಿಸ್ತಪ್ಪ ಬಂದಿದ್ದು? ಖುಷಿ ಆಯ್ತಾ? ಹ್ಯಾಪಿ? ಏನ್ ಅನಿಸ್ತು ಡ್ರಾಯಿಂಗ್ ಎಲ್ಲ ನೋಡಿ?
ನಿಮಗೇನು ಅನಿಸ್ತು? ಖುಷಿ ಅಲ್ವಾ? ಖುಷಿ ಖುಷಿ. ನಿಮಗೆ ಖುಷಿ ಆಯ್ತೇನಪ್ಪ? ಮ್ಯಾಮ್, ನಿಮಗೇನು ಅನಿಸ್ತಾ ಇದೆ ನಮ್ಮ ಕಾಲೇಜ್ ನೋಡಿ? ನಮ್ಮ ಕಾಲೇಜ್ ನೋಡಿ ನಿಮಗೇನು ಅನಿಸ್ತಾ ಇದೆ?
ಚೆನ್ನಾಗಿದೆ, ಖುಷಿ ಆಯ್ತು ಸರ್ ನೋಡಿ.
ಮೊದಲೆಲ್ಲ ನೋಡಿದ್ರಾ ಈ ಥರ? ಅಲ್ಲ ಮ್ಯಾಮ್, ನೀವು ಮ್ಯಾಮ್ ನಮ್ಮ ಕಾಲೇಜ್ ನೋಡಿ ಏನು ಅನಿಸ್ತು ಮ್ಯಾಮ್?
ತುಂಬಾ ಚೆನ್ನಾಗಿದೆ ಸರ್. ಇಲ್ಲಿರೋ ವೆದರ್ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಎಲ್ಲರೂ ಕೋರ್ಸಿಗೆ ಸೇರ್ಕೊಳ್ಳಿ, ಯಾಕಂದ್ರೆ ಪಿ ಯು ಸಿ ಆದ್ಮೇಲೆ ತುಂಬಾ ಪೇಶನ್ಸ್ ಬೇಕಂತ ಅಂದ್ರೆ ಈ ಕಾಲೇಜಿಗೆ ಸೇರ್ಕೊಳ್ರಿ. ಇಲ್ಲಿರೋ ಮಾಡರ್ನ್ ಸ್ಕೂಲ್ನ ಎಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಆದಷ್ಟು ಈ ಕೋರ್ಸಿಗೆ ಜಾಯ್ನ್ ಆಗಕ್ಕೆ ಎಲ್ಲ ಪ್ರಯತ್ನ ಪಡಿ.
ಫ್ರೆಂಡ್ಸ್, ಇದು ಫಸ್ಟು ನಾವು ಓದಬೇಕಾದ್ರೆ ಟೆಂತ್ ಮೇಲಿತ್ತು. ನೋಡಿ, ಇದು ಚಿಕ್ಕ ಬ್ಯಾಚ್ ಇದೆ. ಸೊ ನಾನು ಹೇಳ್ತಾ ಇದ್ದೆ, ನಾವು ಓದಬೇಕಾದ್ರೆ ಟೆಂತ್ ಮೇಲಿತ್ತು. ಇವಾಗ ಈ ಕಾಲೇಜ್ ಸೇರ್ಬೇಕಂತಂದರೆ ಕಂಪಲ್ಸರಿ ಸೆಕೆಂಡ್ ಇಯರ್ ಪಾಸ್ ಆಗಿರಬೇಕು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮೊದಲಿಗಿಂತ ತುಂಬ ಚೆನ್ನಾಗಿದೆ. ಸೊ ಈ ಕಾಲೇಜಿಗೆ ಸೇರಿದಾರೆಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ, ಒಳ್ಳೊಳ್ಳೆ ಆರ್ಟಿಸ್ಟ್ ಆಗಿದ್ದಾರೆ. ಇಲ್ಲಿ ನೋಡ್ತಿದ್ದೀರಾ ಎಲ್ಲ ಇಲ್ಲಿ ಕಲಾಕೃತಿಗಳನ್ನ. ಇಲ್ಲಿ ಸರಸ್ವತಿ ಇದೆ, ಇದು ತುಂಬ ಹಳೇದು ಆ್ಯಕ್ಚುಲಿ. ಅವರು ಸೀನಿಯರ್ ಮಾಡಿದ್ರು, ನಮ್ಮ ಸೀನಿಯರ್ ಇಂದ್ರಣ್ಣ ಅಂತ ಒಬ್ಬರಿದ್ರು, ಅವ್ರು ಮಾಡಿದರು. ಅವ್ರೇನೋ ಈ ಸ ಲಾಸ್ಟ್ ನೆಕ್ಸ್ಟ್ ಮಂಡೇ ಬರ್ತಿದ್ದಾರಂತೆ. ಸಾಧ್ಯವಾದರೆ ಅವ್ರನ್ನ ನಾನು ನಿಮ್ಮನ್ನ ಮೀಟ್ ಮಾಡಿಸ್ತೀನಿ. ಹಾಂ ಫ್ರೆಂಡ್ಸ್, ನೋಡ್ತಿದ್ರೆ ಈಗ ಊಟ ಆಯಿತು. ಇನ್ನೊಂದು ಕಡೆ ಹೋಗ್ತಿದ್ದು ಅದ್ಭುತವಾದ ಜಾಗ, ಅದು ನಿಮಗೆ ತೋರಿಸ್ತೀನಿ. ನಮ್ಮ ಮಕ್ಕಳು ನೋಡ್ತಾರೆ ನೋಡ್ತಾರೆ ನಾವು ಹೊರಡ್ತಾ ಇದ್ದೀವಿ. ಗರ್ಲ್ಸ್ ಕಮ್, ಹೊರಟ್ವಿ. Move fast, move fast. ಆ ಫ್ರೆಂಡ್ಸ್, ನೀವು ನೋಡ್ತಿದ್ರ ನಮ್ಮ ಶಾಲೆ ಮಕ್ಕಳು ಹೋಗ್ತಿದ್ದಾರೆ. ಇದು ದಾವಣಗೆರೆಯಲ್ಲಿ ಇದೆಯಾ ಅಂತ ನಿಮಗೆ ಅನಿಸುತ್ತಾ? ನೋಡಿ, ನಾವು ದಾವಣಗೆರೆಗೆ ಇದೆಯೋ ಬೇರೆ ಊರಿದೆಯೋ ಅಂತ ಅನ್ಸುತ್ತಲ್ವಾ? ಏಯ್, ನಿಮಗೆ ಹೇಳಿದ್ದಲ್ಲ ಅವತ್ತು ನಾವು ಇಲ್ಲಿ ಬಂದ್ರೆ ಬೇರೆ ಊರಿಗೆ ಬಂದಂಗೆ ಆಗುತ್ತೆ ಅಂತ ಹೇಳಿದ್ನಲ್ವಾ? ಅನಿಸ್ತಾ ಇದೆಯಲ್ಲ ಬೇರೆ ಊರಲ್ಲಿ ಇದೀವಿ ಅಂತ? ಸೂಪರ್. ಫಾಸ್ಟಾಗಿ ಸ್ವಲ್ಪ.
ನಾವು ಒಂದಿನ ವಿಸಿಟಿಗೆ ಬಂದಿದ್ವಿ. ಆಲ್ಮೋಸ್ಟ್ ಇಲ್ಲೆಲ್ಲ ಕಾಡಲ್ಲೇ ಇದೀವಿ ಅಂತ ಫೀಲ್ ಆಗ್ತಿದೆ ನೋಡಿ ಫ್ರೆಂಡ್ಸ್. ನಮ್ಮ ಎಜುಕೇಷನ್ ಮಕ್ಕಳು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನಾವು ನೋಡಿದ್ನಲ್ಲ, ಬೇರೆ ಊರಿಗೆ ಬಂದಂಗೆ ಆಗುತ್ತಂತ. ಸೊ ನಾವು ಒಂದು ಕಾಡಲ್ಲಿ ಇದೀವಿ ಅಂತ ಫೀಲ್ ಆಗ್ತಿದೆ ನೋಡಿ. ಇದು ನಮ್ಮ ದಾವಣಗೆರೆಯಲ್ಲಿ ಇರೋ ಪ್ಲೇಸಾ ಅಂತ ನಮಗೆ ಅನ್ಸುತ್ತಲ್ವಾ? ಸೊ ನಾವೀಗ ಒಂದು ಒಳ್ಳೆ ಪ್ಲೇಸಿಗೆ ಬಂದಿದ್ದೀವಿ. ಆ ಪ್ಲೇಸ್ನ ನೋಡಿ ನೀವು ಖುಷಿ ಆಗ್ತೀರಾ. ಸೊ ಫ್ರೀ ಇದ್ದಾಗ ದಾವಣಗೆರೆ ಜನತೆ ಈ ಫೈನ್ ಆರ್ಟ್ಸ್ ಕಾಲೇಜಿಗೆ ಎಂಟ್ರಿ ಕೊಡಿ ಅಂತ ಕೇಳ್ಕೊತೀನಿ. ಕರೆಕ್ಟ್ ಫ್ರೆಂಡ್ಸ್, ನೋಡಿ ಇದು ನೋಡಿ ಎಷ್ಟು ಖುಷಿ ಆಗುತ್ತೆ ನೋಡಿ. ನಮ್ಮ ದಾವಣಗೆರೆಯಲ್ಲಿ ಫೈನ್ ಆರ್ಟ್ಸ್ ಕಾಲೇಜಲ್ಲಿ ಇದೆಯಾ ಅನ್ನೋದೇ ಒಂದು ಖುಷಿ. ಅಲ್ಲೋಡಿ ಅಲ್ಲೋಡಿ ನೋಡಿ, ನಿಧಾನ ನೋಡ್ಕೊಂಡು ಹೋಗ್ರಿ, ಖುಷಿ ಆಗ್ಬೇಕು ನೋಡಿದ್ರೆ ನಿಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ರಿಯಲಿಸ್ಟಿಕ್ ಆಗಿದೆ, ನಿಜವಾಗಿದೆಯಾ ಅಂತ ಅನ್ಸುತ್ತಲ್ವಾ?
ಹಾಯ್.
ಹೋಗಿ ನೋಡಿ, ಪ್ರಾಚೀನ ಕಾಲದ್ದು ಆಟ ಇದು. ಕೋಳಿ ಅದನ್ನ ಫೈಟ್ ಬಿಡ್ತಿದ್ರಲ್ಲ ಆ ಟೈಮಲ್ಲಿ ಅದು. ಇದೆಲ್ಲ ಆಲ್ಮೋಸ್ಟ್ ಈಗಿನ ಜನ್ರೇಷನ್ ಮಕ್ಕಳಿಗೆ ತುಂಬ ಕಡಿಮೆ ಗೊತ್ತಿರೋದು, ಭಾಳ ಜನಕ್ಕೆ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ ಇದೇ ಮನೋರಂಜನೆ ಇತ್ತು ಇದು, ಮತ್ತು ಆ ಕೋಳಿದು, ಆ ಕುರಿ ಕಾಳಗ, ಇವೆಲ್ಲ ಅದೇ ಮನೋರಂಜನೆ ಇತ್ತು ಮೊದಲು. ಈಗಿನ ಮಕ್ಕಳಿಗೆ ಇವೆಲ್ಲ ಗೊತ್ತಿಲ್ಲ, ಡಬ್ಲ್ಯೂ ಡಬ್ಲ್ಯೂ ಗೊತ್ತು ಅವರಿಗೆ.
ಚೀಸ್.
ಫ್ರೆಂಡ್ಸ್, ಇದು ಚಿನ್ನಿ ದಾಂಡ ಅಂತ ಹೇಳ್ತಿದ್ವಿ ನಾವು ಆಡೋ ಟೈಮಲ್ಲಿ. ಈಗಿನ ಮಕ್ಕಳಿಗೆ ಇದು ಏನಂತ ಗೊತ್ತೇ ಇಲ್ಲ ಅಂತ ಅನ್ಕೊಂತೀನಿ ಆಲ್ಮೋಸ್ಟ್. ಏ ಆ ಗರ್ಲ್ಸ್ ಇಲ್ಲಿ ನೋಡಿ, ಇದು ಏನು ಆಟ ಅಂತಾರೆ ಇದಕ್ಕೆ? ಯಾರಿಗಾದ್ರೂ ಗೊತ್ತಾ ಇದು ಏನಾಟ? ಓ ಪರವಾಗಿಲ್ಲಪ್ಪ, ನಮ್ಮ ಸ್ಕೂಲ್ ಮಕ್ಕಳಿಗೆ ಇದು ಗೊತ್ತಿದೆ ಏನು ಆಟ ಇದು ಅಂತ. ಸೊ ಅಲ್ಲಿ ಆಡ್ತಿರೋದೇನು ಅಲ್ಲಿ? ವಾ, ಅದು ಅದು ಮುಂದಿರೋದು ಏನು?
ಬಗ್ರಿ.
Wow super. ಇದೇನು?
ಗೋಲಿ.
ಕೇವ್.
ಇರುವೆಗೂಡು.
ಹಾ, ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲರೂ ಖುಷಿ ಆಗ್ತಿದೆಯಲ್ಲ?
Yes sir.
Happy?
No. Jolly jolly.
ಬನ್ನಿ ಬನ್ನಿ ಬನ್ನಿ, ಹಂಗೆ ಮುಂದೆ ಬನ್ನಿ. ಸೊ ಇವತ್ತು ನಮ್ಮ ನ್ಯೂ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಮಕ್ಕಳೆಲ್ಲ ಫುಲ್ ಖುಷಿಯಾಗಿದ್ದಾರೆ ಇವತ್ತು. ನನಗೂ ತುಂಬ ಖುಷಿ ಆಯಿತು. ಸರಿ, ಸೊ ಮಕ್ಕಳೆಲ್ಲ ಇವತ್ತು ತುಂಬ ಖುಷಿಯಾಗಿದ್ದಾರೆ. ಫ್ರೆಂಡ್ಸ್, ನಮ್ಮ ಮಕ್ಕಳೆಲ್ಲ ಈಗ ಯಕ್ಷಗಾನ ಯಕ್ಷಗಾನ ಒಂದು ಟ್ಯಾಬ್ಲೋ ಅಥವಾ ಮಾಡೆಲ್ ಅದ್ರ ಮುಂದೆ ನಿಂತು ಫೋಟೋ ತೆಗ್ಸ್ಕೊತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ ನನಗೂ. ನಮ್ಮ ಕಾಲೇಜ್ ಈ ಥರ ಒಂದು ಬದಲಾಗಿದೆ ಅಂತ ತುಂಬ ಖುಷಿ ಆಗ್ತದೆ ನೋಡೋಕ್ಕೆ. ಆ ಫ್ರೆಂಡ್ಸ್, ಇದು ನಮ್ಮ ಬಾಯ್ಸ್ ಬ್ಯಾಚು, ನೀವು ನೋಡ್ತಿದ್ದೀರಾ. ಇಲ್ಲೋಡು ಕುಬೇರ ಎಲ್ಲ ಆಯ್ ಮಾಡ್ರು. ಒನ್ಸ್ ಮೋರ್ ಬಾಯ್ಸ್, ಇದು ಹುಲಿ ಕುಣಿತ ನೋಡಿ. ಪ್ರಾಚೀನ ಕಾಲದ ಪ್ರತಿಯೊಂದು ಟ್ಯಾಬ್ಲೋ ಅಥವಾ ಮಾಡೆಲ್ಸ್ ಇಲ್ಲಿದೆ, ನೀವು ನೋಡ್ತಿದ್ದೀರಾ. ಸೊ ದಾವಣಗೆರೆಯ ಜನತೆಗೆ ಫ್ರೀ ಇದ್ದಾಗೆಲ್ಲ ಬನ್ನಿ, ಇದನ್ನು ನೋಡಿ ಆನಂದಿಸಿ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಇಲ್ಲಿ ಹಳ್ಳಿ ವಾತಾವರಣ. ಸೊ ನಮ್ಮ ಮಕ್ಕಳೆಲ್ಲ ಇದು ನೋಡಿ ಖುಷಿ ಪಡ್ತಾ ಇದ್ದಾರೆ. ನಮ್ಮ ಮಾಮ್ ಬಿಸಿಲಿಗೆ ಗರಂ ಆಗ್ಬಿಟ್ಟಿದ್ದಾರೆ ಹಾಯ್ ಕೇಳಿ ಕೇಳಿ. ಆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ನಮ್ಮ ಮಕ್ಕಳು ಇದೆಲ್ಲ ನೋಡಿದ್ರು ಇಲ್ಲಿ. ಸೊ ತುಂಬ ಎಂಜಾಯ್ ಮಾಡಿದ್ರು. ಇಲ್ಲಿ ನಮ್ಮ ದಾವಣಗೆರೆ ಅಂತ ಅನಿಸ್ತಾ ಇಲ್ಲ ಇದು ನೋಡಿದ್ರೆ, ತುಂಬ ಚೆನ್ನಾಗಿದೆ. ಸೊ ದಾವಣಗೆರೆ ಜನತೆ ಫ್ರೀ ಇದ್ದಾಗೆಲ್ಲ ಬನ್ನಿ, ಇದನ್ನು ಎಲ್ಲರಿಗೂ ಪಬ್ಲಿಸಿಟಿ ಮಾಡಿ. ಫ್ರೆಂಡ್ಸ್, ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಆದರೂ ಮಕ್ಕಳು ಎಂಜಾಯ್ ಮಾಡ್ಕೊಂತ ಹೋಗ್ತಿದೀವಿ ವಾಪಸ್ಸು ಸ್ಟೇಡಿಯಂ ಕಡೆ ಇವಾಗ. ಸೊ ಈಗ ಅಲ್ಲಿ ಒಂದು ಚಿಕ್ಕ ಡೆಮೋ ಆಗಬಹುದು, ಆದರೆ ನೋಡಿ ಡೆಮೋ ತಗೊಂಡು ಅಲ್ಲಿಂದ ನಮ್ಮ ಸ್ಟೂಡೆಂಟ್ ನಮ್ಮ ಸರ್ರಿಗೆ ಪ್ರಿನ್ಸಿಪಾಲ್ಗೆ ಚಿಕ್ಕ ಒಂದು ಗಿಫ್ಟ್ ಕೊಡ್ತಾರೆ. ಅದು ಕೊಟ್ಟಾದ ನಂತರ ನಾವೆಲ್ಲರೂ ಮತ್ತೆ ಸ್ಕೂಲಿಗೆ ಹೊರಡ್ತೀವಿ.
ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ, ನಮ್ಮ ಮಕ್ಕಳದ್ದು ಇವತ್ತಿನ ದಿನಾಚರಣೆ ಮುಗೀತು. ಇದು ಲಾಸ್ಟ್ ಸ್ಟೇಜ್, ಅಂದರೆ ಒಂದು ಡೆಮೋ ಹೋಗಿದ್ದಾರೆ. ಡೆಮೋ ಆದ ತಕ್ಷಣ ಮತ್ತೆ ನಾವು ಇದೇ ಯಥಾ ಪ್ರಕಾರ ನಮ್ಮ ಸರ್ರಿಗೆ ನಮ್ಮ ಸ್ಕೂಲಿಂದ ಒಂದು ಗಿಫ್ಟ್ ಇದೆ. ಸೊ ಗಿಫ್ಟ್ ಆದಮೇಲೆ ನಮ್ಮ ಪ್ರಿನ್ಸಿಪಾಲ್, ವೈಸ್ ಪ್ರಿನ್ಸಿಪಾಲ್ಗೆ. ಸೊ ಅದಾದ ನಂತರ ನಾವು ಮುಂದಿನ ಕಾರ್ಯಕ್ರಮ ನಿಮ್ಗೆ ತಿಳಿಸ್ತೀನಿ.
क्या क्या है देखना रिकॉर्डिंग।
ಫ್ರೆಂಡ್ಸ್, ಇವ್ರ ಹೆಸರು ಕಾರ್ತಿಕ್ ಆಲೂರ್ ಅಂತ, ಥರ್ಡ್ ಸೆಮ್ ಓದ್ತಾ ಇದ್ದಾರೆ ಫೈನ್ ಆರ್ಟ್ಸ್ ಕಾಲೇಜಲ್ಲಿ. ಸೊ ಇವರಿಂದ ಇವಾಗ ನಮ್ಮ ಕಾಲೇಜ್, ಸಾರಿ, ನಮ್ಮ ಸ್ಕೂಲ್ ಮಕ್ಕಳಿಗೆ ಒಂದು ಡೆಮೋ. ಸೊ ನೋಡಿ ಫ್ರೆಂಡ್ಸ್, ಡೆಮೋ ಸ್ಟಾರ್ಟ್ ಆಗಿದೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಡೆಮೋ ಇರುತ್ತೆ. ಸೊ ನಮ್ಮ ಮಕ್ಕಳು ಟ್ರೈ ಮಾಡ್ತಾರೆ. ಲ್ಯಾಂಡ್ಸ್ಕೇಪ್ ಡೆಮೋ ನಡೀತಾ ಇದೆ. ಜಸ್ಟ್ ಒಂದು ಎರಡು ಲೈನ್ ಹಾಕಿದ್ದಾರೆ, ಇದಕ್ಕೆ ಕೀ ಸ್ಕೆಚ್ ಅಂತಾರೆ. ಸೊ ಅವ್ರ ಇಮ್ಯಾಜಿನೇಷನಲ್ಲಿ ಬ್ಯಾಕ್ಗ್ರೌಂಡು ಅದೆಲ್ಲ ಹೆಂಗೆ ಬರುತ್ತೆ ಅಂತ ಡ್ರಾಯಿಂಗ್ ಮಾಡಿ ತೋರಿಸ್ತಾರೆ ಕಾರ್ತಿಕ್. ನಾನು ಸ್ಟೂಡೆಂಟ್ ನಿಮಗೆ ಹೇಳ್ತಿರ್ತೀನಿ ಯಾವಾಗಲೂ, ಸ್ಕೆಚ್ ಆದಮೇಲೆ ಫಸ್ಟ್ ಎಲ್ಲ ಬ್ಯಾಕ್ಗ್ರೌಂಡ್ ಮಾಡ್ಕೋಬೇಕಂತ. ನೋಡಿ, ಕಾರ್ತಿಕ್ ಕೂಡ ಬ್ಯಾಕ್ಗ್ರೌಂಡ್ ಮಾಡ್ತಿದ್ದಾರೆ. ಇದು ವಾಟರ್ ಕಲರ್ ಅಂತಾರೆ. ಬ್ಯಾಕ್ಗ್ರೌಂಡ್ ಆದಮೇಲೆ ನಾವು ಫ್ರಂಟ್ ಇರೋದು ಮಾಡೋದು ಯಾವಾಗಲೂ. ನಾನು ನಿಮಗೆ ಸ್ಕೂಲಲ್ಲಿ ಹೇಳಿದ್ದೆ ಯಾವಾಗಲೂ ನಾನು ಕ್ಲಾಸ್ ತಗೊಂಡಾಗ. ಸೊ ಕಾರ್ತಿಕ್ ಕೂಡ ಅದನ್ನೇ ಮಾಡ್ತಿರೋದು, ಫಸ್ಟ್ ಬ್ಯಾಕ್ಗ್ರೌಂಡ್ ಮಾಡ್ತಿದ್ದಾರೆ. ನೋಡ್ರಿ, ಅಲ್ಲಿ ಸ್ಕೈ ಆಯಿತು ಮತ್ತು ಅಲ್ಲಿ ಗಿಡನ ಆಯಿತು, ಬ್ಯಾಕ್ಗ್ರೌಂಡ್ ಆಗೋಯ್ತು ಅಲ್ಲಿ. ಬರೀ ಎರಡು ನಿಮಿಷ. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟು ನಿಮಿಷ ತಗೊಂಡ್ರಿ ಅವರು. ಫ್ಲೋರ್ ಅದು, ಮನೆ, ಬ್ಯಾಕ್ಗ್ರೌಂಡ್, ಲ್ಯಾಂಡ್ಸ್ಕೇಪ್. ಹೌದು, ಲ್ಯಾಂಡ್ಸ್ಕೇಪ್ ಅಂತಾರಲ್ವ ಅದು. ನಿಮ್ಮ ಸಿಲೆಬಸ್ಸಲ್ಲಿ ಇದಾವಲ್ಲ ಕೆಲವು, ನೋಡಿರಲ್ಲ? ನೋಡಿಲ್ಲ. ಅದನ್ನ ಮಾಡೋಕೆ ನೀವು ನಲವತ್ತೈದು ನಿಮಿಷ ತಗೊಂತೀರಾ, ಅವ್ರು ಬರೀ ಎರಡು ನಿಮಿಷದಲ್ಲಿ ಮಾಡಿದ್ರು. ನಾನು ನೀವು ಅದನ್ನೇ ಹೇಳ್ತಿರ್ತೀನಿ ಯಾವಾಗಲೂ, ಅಲ್ವಾ? So ninety percent background finish. Observe ಮಾಡ್ರಿ, almost fifty fifty percent finish ಆಯಿತು. ಬ್ಯಾಕ್ಗ್ರೌಂಡ್ ಆಯಿತು, ಮತ್ತು ಮನೆ ಆಯಿತು.
ಕೇವಲ ಬರೀ ಐದು ನಿಮಿಷದಲ್ಲೇ ಒಂದು ಲ್ಯಾಂಡ್ಸ್ಕೇಪ್ ಮುಗಿಸಿದ್ದು ಕಾರ್ತಿಕ್. ಸೊ ತುಂಬ ಚೆನ್ನಾಗಿ ಬಂದಿದೆ ವಾಟರ್ ಕಲರ್. ಸೊ ನಮ್ಮ ಸ್ಕೂಲ್ ಮಕ್ಕಳ ಜೊತೆ ಬೇರೆಯವರು ಕೂಡ ಪೇಂಟಿಂಗ್ ವಾಚ್ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಡನ್ ನೋಡಿ. ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡ್ದ Karthik Aluru. So good.
Okay, give a one clap for the Karthik. Okay, ready? Ready? One clap, go.
Friends, ನೀವು ನೋಡ್ತಿದ್ದೀರಾ ನಮ್ಮ Jayaraj sir principal, Satish sir vice principal, ನಮ್ಮ ಸರ್ ಕುಲಕರ್ಣಿ ಸರ್. ಸೊ ಅವರಿಗೆ ನಮ್ಮ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಇದೆ. ಈಗ ಒಂದು ಲೆಟ್ರ್ ಬರಿಬೇಕಾದ್ರೆ ಯೋಚನೆ ಮಾಡ್ತೀನಿ, ಸರ್ ನನಗೆ ಏನು ಹೇಳ್ತಿದ್ರು ನೋಡಿ, ಇಲ್ಲಿ ಈ ಕರು ಹೋಗೈತೆ, ಇಲ್ಲ ಲೈನ್ ಹೋಗೈತೆ ಅಂತ ಹೇಳ್ತಿದ್ರು. ಅದು ಆವಾಗ ನೆನಪಾಗ್ತಿದ್ದು ಬರಿಬೇಕಾದ್ರೆ. ಸೊ ಅವ್ರು ನಮ್ಮ ಕುಲಕರ್ಣಿ ಸರ್ ಅವರು ಬೇರೆ ಡ್ರಾಯಿಂಗ್ ಏನೇ ಚೆನ್ನಾಗಿ ಮಾಡ್ತೀನಿ, ಆಬ್ಜೆಕ್ಟ್ ನೀವು ಮಾಡ್ತಾ ತೋರಿಸ್ತೀನಲ್ಲ ಅಂತ ಹತ್ತು ನನಗೆ ಅವ್ರು ತೋರಿಸಿದ್ರು. ಹಂಗಲ್ಲೋ ಹಿಂಗೆ ಬರಿಬೇಕು ಹಿಂಗೆ ಬರಿಬೇಕು ಯಾವಾಗಲೂ ಹೇಳ್ತಿದ್ರು ಅವರು. ಸೊ ಅದು ನಾನು ಡ್ರಾಯಿಂಗ್ ಚೆನ್ನಾಗಿ ಮಾಡ್ತೀನಿ ಅಂತಂದರೆ ನಮ್ಮ ಸರ್ಗಳೇ ಕಾರಣ. ಸೊ ನಾನು ಔಟ್ಪುಟ್ ಆದಮೇಲೆ ಒಂದು ಸರ್ ಬಂದಿದ್ರು. ಈ ಸರ್ ಭಾಳ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಸೊ ನಾನು ಅವ್ರ ಜೊತೆ ಇರಬೇಕಿತ್ತು ಅನಿಸುತ್ತೆ, ಅದಾಗಲಿಲ್ಲ. ಸೊ ಇವಾಗ ನಮ್ಮ ನ್ಯೂ ಡೆಲ್ಲಿ ಪಬ್ಲಿಕ್ ಸ್ಕೂಲಿಂದ ಪ್ರಿನ್ಸಿಪಲ್ ಸರ್ಗೆ ಮತ್ತು ವೈಸ್ ಪ್ರಿನ್ಸಿಪಲ್ ಸರ್ಗೆ ಒಂದು ಸಣ್ಣ ಗಿಫ್ಟ್ ಇದೆ. ಸೊ ಎಲ್ಲ ಕ್ಲಾಪ್ ಮುಖಾಂತರ ಕೊಡಿ. ಪ್ರಿನ್ಸಿಪಾಲು ಕ್ಲಾಪು ವೈಸ್ ಪ್ರಿನ್ಸಿಪಲ್ ಸರ್ಗೆ ಮತ್ತೆ ಸುಂದರವಾದ ಒಂದು ಲ್ಯಾಂಡ್ಸ್ಕೇಪ್ ತೋರಿಸೋ ಕಾರ್ತಿಕ್ ಕೂಡ ಧನ್ಯವಾದಗಳು. ಕ್ಲಾಪ್ ಹಾಕಿ ಸರ್, ಬನ್ನಿ ಸರ್, ಅಲ್ಲಿ ಹೋಗೋಣ ಸರ್. ಫೋಟೋ ಫೋಟೋ
Photo काटते मैं.
ಆ ಫ್ರೆಂಡ್ಸ್, ನೋಡಿದ್ರಿ, ಇವತ್ತು ನಮ್ಮ ಮಕ್ಕಳು ಆರ್ಟ್ ಕಾಲೇಜ್ ವಿಸಿಟ್ ಮಾಡಿದರು, ತುಂಬ ಖುಷಿಯಾದರು. ಸೊ ನಾನು ಅವಾಗ ಹೇಳ್ದಂಗೆ ಮತ್ತೆ ಹೇಳ್ತೀನಿ, ಎರಡು ವಿಡಿಯೋ ಹೇಳಿದೆ, ಮೂರು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಬೇಕು ಅಂತಂದರೆ ಸೊ ನೀವು ನಮ್ಮ ನ್ಯೂ ಡೆಲ್ಲಿ ಪಬ್ಲಿಕ್ ಸ್ಕೂಲಿಗೆ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸೋದಕ್ಕೆ ಕೇಳ್ಕೊತೀನಿ. ಹಾಯ್, ಹೆಂಗಿತ್ತು ಇವತ್ತು? ಹೊಸತನ ಖುಷಿ ಆಯಿತು? ಎಲ್ಲರೂ ಖುಷಿ ಆಯಿತು? ವಿಸಿಟಿಂಗ್ ಏನು ಅನಿಸ್ತು ನೋಡಿ? ಏ ಬಾಯ್ಸ್, ಹೆಲೋ, ಹೆಂಗನ್ಸ್ತು ಇವತ್ತು ಡ್ರಾಯಿಂಗ್ ನೋಡಿ ಎಲ್ಲ? ಆ ಫ್ರೆಂಡ್ಸ್, ನೋಡಿದ್ರಿ ನಮ್ಮ ವಿಡಿಯೋ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಯಾವಾಗಲೂ ನೋಡ್ತಾ ಇರ್ರಿ Raa one ಟಿವಿನ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you friends, thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. Thank you.